Hi friends, good morning, welcome to our channel Vaishu putt kutumba volg. Friends ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವಂತೂ ಆರಾಮದೇವಿ ನೋಡಿರಿ. ನೀವು ಆರಾಮದಿರಿ ಅಂದ್ಕೊಂಡಿದ್ದೀನಿ ರೀ. ಸೊ ಫ್ರೆಂಡ್ಸ ಬರ್ರಿ, ಇವತ್ತು ಬೆಳಗಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಇವತ್ತು ಬೆಳಗ್ಗೆ ನನ್ನ ಆರು ಗಂಟೆಗೆ ಎದ್ದಿದ್ನಿ ರೀ. ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ. ಶ್ರೇಹಾನಾಗಂತೂ ಆರಾಮಿಲ್ಲ, ಅವ ಮನ್ಕೊಂಡಾನ ರೀ, ಫುಲ್ ಜಾಮ್ ಆಗ್ಯದನು, ಆರಾಮಿಲ್ಲ ಅಂಥೇಳಿ. ಹಾಗಾಗಿ ನಾನು ಆರು ಗಂಟೆಗೆ ಸ್ವಲ್ಪ ಲಘು ಎದ್ದಿದ್ನಿ ರೀ. ಇವಾಗ ನೋಡ್ಬೋದು ಇಲ್ಲಿ ಯಾವ ಥರ ಮಂಜು ಬಿದ್ದೈತೆ ಅಂಥೇಳಿ. ಮಳೆ ಬಂದು ಹೋಗೈತಿ ಮತ್ತು ಮಂಜು ಮಂಜು ಬಿದ್ದೈತೆ ನೋಡ್ರಿ ಇಲ್ಲಿ. ಇಲ್ಲಿ ಮ್ಯಾಲೇನು ಕಾಣ್ಸಕತ್ತೈತಲ್ರಿ, ಇದು ಗುಡ್ಡದ ಮೇಲೆ ಚರ್ಚ್ ಐತಿ. ಯಾವಾಗೂ ಲೈಟ್ ಅಂದ್ರೆ ನೈಟ್ ಚಾಲು ಇದ್ದೈತೆ ಲೈಟ್ ನೋಡ್ರಿ, ಇದು ಇನ್ನೂ ಬಂದ್ ಮಾಡಿಲ್ಲ. ಮಸ್ತ್ ಅನಿಸ್ತೈತಿ ಮುಂಜಾನೆ ಮುಂಜಾನೆ ಈ ವಾತಾವರಣ ನೋಡೋಕೆ. ತಂಪು ತಂಪೈತಿ ಮತ್ತು ಹಸಿರು ಹಸಿರು ಕಾಣ್ತೈತಿ ನೋಡ್ರಿ. ಭಾಳ ಖುಷಿ ಆಗ್ತೈತಿ ಈ ಥರ ವಾತಾವರಣ ನೋಡೋಕೆ. ಗುಡಿಗೂ ಇನ್ನೂ ಯಾರೂ ಬಂದಿಲ್ಲ, ಯಾಕಂದ್ರೆ ಆರು ಆರೂವರೆ ಆಗೈತಿ, ಇನ್ನೂ ಯಾರೂ ಬಂದಿಲ್ಲ. ಮಳೆ ಅಂತೂ ಬಿದ್ದು ಹೋಗೈತೆ ನೋಡ್ರಿ ಫ್ರೆಂಡ್ಸ್. ತಂಪು ವಾತಾವರಣನೂ ಐತಿ. ಎಲ್ಲರೂ ಆರಾಮದಿರ ಅಂತ ಅಂದ್ಕೊಂಡಿದ್ದೀನಿ ರೀ. ಸೊ ಫ್ರೆಂಡ್ಸ್, ವ್ಲಾಗ್ ನೋಡ್ರಿ ಮತ್ತು ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್ ನೋಡಿ, ನಾನು ಸಂತಿಗೆ ಬಂದಿದ್ನಿ ರೀ. ಯಾಕಂತಂದ್ರೆ ಸಂಜೆಗೆ ಓಡಾಡಿ ನಾನು ಟೈಮ್ ಮಾಡಿ ಬರ್ತೇನೆ, ನೀನು ಹೋಗಂತಂದರು. ಮತ್ತು ಟೈಮು ಆಗೈತೆ ರೀ ಶ್ರೀಹಾನ್ಗೆ. ಹಂಗೆ ದವಾಖಾನಿಗೆ ತೋರಿಸ್ದಂಗೆ ಆಯ್ತು ಮತ್ತು ನಾನು ಸಂತೆ ತೊಗೊಂಡಂಗು ಅಂಥೇಳಿ ಅಂತ ಬಂದಿದ್ದೀನಿ ನೋಡಿರಿ ಫ್ರೆಂಡ್ಸ. ಶ್ರೀಹಾನ ಎಲ್ಲ ಆಡ್ಸಕತ್ತಾನು. ಮತ್ತು ಏನು ಮಾಡ್ದೆ ಮನ್ಯಾಗ, ಬಟ್ ಅವನ್ನ ಬರೋಕ್ಕಾಗಲಿಲ್ಲ, ಯಾಕಂದ್ರೆ ಯಾರೂ ಇರಂಗಿಲ್ಲ ನೋಡಿರಿ. ಹಾಗಾಗಿ ಶ್ರೀಹಾನ, ನಾನು, ಸನಿಕಾ ಮೂರು ಜನ ಬಂದೇವಿ. ಸನಿಕಾ ಅಂತೂ ಆಕಿನೂ ಬಂದಾಳ್ರಿ. ಮತ್ತು ಶ್ರೀಹಾನ ಉಳ್ಳಾಗಡ್ಡೆ ಆರ್ಸಕತ್ತ ನೋಡಿರಿ. ಫುಲ್ ಜ್ವರ ಬಂದ್ಬಿಟ್ಟವ್ರಿ ಅವಂಗೆ. ದವಾಖಾನೆ ತೋರಿಸ್ಕೊಂಡು ಹೋಗ್ಬೇಕಂಥೇಳಿ ಬಂದೇನೆ ನೋಡಿರಿ. ಫಸ್ಟ್ ಟೈಮು ಸಂತಿಗೆ ಬಂದಿದ್ರೆ, ಇಲ್ಲಾಂದ್ರೆ ಹೆಚ್ಚು ನಾವು ಸಂತಿಗೆ ನಾನು ಸಂತಿಗೆ ಬರೋಂಗಿಲ್ಲ, ಇವರೇ ಹೋಗಿ ಮಾಡ್ಕೊಂಡು ಬಂದಿರ್ತಾರೆ ರೀ ಸಂತೆ. ಅಲ್ಲಿ ಹೋಗಿ ನೋಡಿದ ಮೇಲೆ ಗೊತ್ತಾಗ್ತೈತಿ ಎಷ್ಟು ರೇಟ್ ಐತಿ, ಹೆಂಗೈತಿ ಅಂಥೇಳಿ. ಮನೆ ಒಳಗೆ ತಂದುಗಳು ನಮಗೇನು ಅನಿಸ್ತೈತಿ, ಹಾಂ ಭಾಳ ಕಾಸ್ಟ್ಲಿ ತಂದಾರು, ಕಡಿಮೆ ಮಾಡಿ ತಂದ್ರೆ ಆಗ್ತಿತ್ತು ರೇಟ, ಹಂಗೆ ಹಿಂಗೆ ಅಂತ ಅನ್ಕೊಂತಿರ್ತೀವಿ. ಬಟ್ ಏನೋ ಅನ್ರಿ, ಈಗ ಭಾಳ ಕಾಸ್ಟ್ಲಿ ಐತಿ ತರಕಾರಿ ಅದು ಎಲ್ಲನೂ. ಒಂದು ಸಾವಿರ ರೂಪಾಯಿ ಹೋದ್ರೂ ಏನೋ ಅಷ್ಟು ಬಜಾರ್ ಬರೋಂಗಿಲ್ಲ ನೋಡಿರಿ, ಅಷ್ಟೆಲ್ಲ ಕಾಸ್ಟ್ಲಿ ಆಗೈತಿ. ಶ್ರೇಹಾನಂತೂ ಉಳ್ಳಾಗಡ್ಡೆ ಆರ್ಸಕತ್ತ ನೋಡಿರಿ, ನೋಡ್ಕೊಂತ ಕುಂತಾನು. ಲಘು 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 ಇಂಥವ್ರು ಕೊಳದೈತು ಅಂತ ಅಂತ ತೆಗ್ದು ತೆಗ್ದು ಹಾಕತ್ತಿದ್ದ. ಬ್ಯಾಡ ನಡಿ, ತೆಗೆದು ಹಾಕಕ್ಕೆ ಹೋಗ್ಬೇಡ, ನಾ ತೊಗೋತೇನೆ ಅಂತಂದ್ರೆ ಸುಂಬಾದ್ ನೋಡಿರಿ. ಫ್ರೆಂಡ್ಸ್, ನಾವು ಸಂತಿಗೆ ಹೋಗಂಗಿಲ್ಲ. ಸಂತಿಗೆ ಹೋದ್ರೆ ನಾವು ಗೊತ್ತಾಗತ್ತೈತಿ ಎಷ್ಟು ಕಾಸ್ಟ್ಲಿ ಐತಿ ಎಲ್ಲ, ಹೆಂಗೆ ತರಕಾರಿ ಕಾಸ್ಟ್ಲಿ ಐತಿ, ಎದ್ರದ್ದು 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 ರೇಟ ಹೆಂಗೆ ಹೆಂಗೆ ಐತಿ ಅಂಥೇಳಿ. ಮನೆಯೊಳಗೆ ತಂದುಗಳು ಏನೋ ವೇಸ್ಟ್ ಮಾಡ್ತೀವಿ, ಹೆಂಗೆ ಬೇಕಂದಂಗೆ ಯೂಸ್ ಮಾಡ್ತೀವಿ. ಕ ಆದ್ರೆ ನಮ್ಗೆ ಹೋದಾಗನ ಗೊತ್ತಾಗ್ತೈತಿ ಅದ್ರ ಬ ಅದ್ರದ್ದು ಅನುಭವ ಏನಂಥೇಳಿ. ಮನೆಗೆ ತಂದಾಗ ನಾವು ಅದ್ರದ್ದು ವ್ಯಾಲ್ಯೂ ಬರೋಂಗಿಲ್ಲ. ಏನೋ ಅಂತಂದಿರ್ತಾರೆ, ಏನಾದರೂ ಕೊಳಿತು ಮಾಡ್ತು ಅಂತಂದ್ರೆ ಒಗೆದು ಬಿಡ್ತೀವಿ. ಅದಕ್ಕಿಂತ ಮುಂಚೆ ಏನಾದರೂ ತರಕಾರಿ ಅದು ನಾವು ಮಾಡಿ ತಿಂದಿದ್ದಪ್ಪ ಅಂತಂದ್ರೆ ನಮ್ಗೆ ಹೆಲ್ತಿಗೂ ಚಲೋ ಇರ್ತೈತಿ ಮತ್ತು ಯೂಸು ಆಗ್ತೈತಿ ಮತ್ತು ನಮ್ಮ ರೊಕ್ಕನೂ ವೇಸ್ಟ್ ಆಗಂಗಿಲ್ಲ ನೋಡಿರಿ. ನಾವೇನು ಮಾಡ್ತೀವಿ, ಒಂದು ವೇಳೆ ತಂದು ತಂದ್ರೆ ಅಂದ್ರೆ ಹಂಗೆ ಇಡೋದು ಮಾಡೋದು ಮಾಡಿ, ಇಲ್ಲಾಂದ್ರೆ ನಾನ್ ವೆಜ್ ಅದು ಹೆಚ್ಚು ತೊಗೊಂಡು ಬಂದು ಅದನ್ನ ತಿಂದು ಅಂತಂದರೆ ಇದು ತರಕಾರಿ ಎಲ್ಲ ಕೇಡಾಗಿರ್ತೈತಿ. ಈ ಕಡೆ ತರಕಾರಿ ತೊಗೊಂಡು ಬಂದ್ರೂ ಮತ್ತು ನಾನ್ ವೆಜ್ ತಂದರೆ ಎಲ್ಲ ತರಕಾರಿ ಅಂತೂ ಕೇಡಾಗತೈತಿ. ಹಾಗಾಗಿ ಎಷ್ಟು ಬೇಕಷ್ಟು ತೊಗೊಂಡ್ರೆ ಚಲೋ ಆಗ್ತೈತಿ. ಹಾಗಾಗಿ ನಾನು ಈ ಸಲ ಎಷ್ಟು ಬೇಕಷ್ಟು ತೊಗೊಂಡು ಬಂದೀನಿ. ಇಲ್ಲಾಂದ್ರೆ ಯಾವಾಗೂ ಇವ್ರು ಹೆಚ್ಚು ತೊಗೊಂಬರ್ತಾರೆ, ಸ್ಟೋರ್ ಮಾಡಿ ಇಡ್ತಾರೆ ಫ್ರಿಜ್ನಾಗ. ಹಾಗಾಗಿ ನಾ ಏನು ತೊಗೊಂಡು ಬಂದಿಲ್ಲ. ಬೇಕಾದಾಗ ಇಲ್ಲೇ ನನ್ನ ತೋಟದೊಳಗೆ ಏನಾದರೂ ಸಿಗ್ತೈತಿ, ತೊಗೊಂಡು ಬರೋಕ್ಕಾಗ್ತೈತಿ ಅಂಥೇಳಿ. ಆದ್ರೂ ಇಲ್ಲ ಅಂದ್ರೂ ಭಾಳ ಕಾಸ್ಟ್ಲಿ ಐತೆ ತರಕಾರಿ. ಹೋದ ಕೂಡಲೇ ಗೊತ್ತಾಗಿದ್ದು ಇಷ್ಟಿಷ್ಟೆಲ್ಲ ಕಾಸ್ಟ್ಲಿ ಐತೆ ಅಂಥೇಳಿ. ಮನೆಗೆ ತಂದಾಗ ಹೆಂಗೆ ಬೇಕಂದಂಗೆ ವೇಸ್ಟ್ ಮಾಡ್ತಾರೆ ನೋಡಿ, ಅದ್ರದ್ದು ಏನೂ ಗೊತ್ತಿರೋಂಗಿಲ್ಲ. ನಾವು ಕಣ್ಣಲ್ಲೇ ನೋಡ್ರೆ ನಮ್ಗೆ ಗೊತ್ತಾಗ್ತೈತೆ ನೋಡಿರಿ. ಹತ್ತು ರೂಪಾಯಿಗೆ ಒಂದು ಶೀವಡ ಸಬ್ಬಸ್ಗೆ, ಅದು ಜವಾರಿ ಸಬ್ಬಸ್ಗೆ. ಮತ್ತು ಎಲ್ಲ ಹತ್ತು ರೂಪಾಯಿ ಒಂದು ಸೀವಡ, ಇಪ್ಪತ್ತು ರೂಪಾಯಿಗೆ ಎರಡು ಸೀವಡ, ಈ ಥರ ತರಕಾರಿ ಅದು ಸಣ್ಣ ಸಣ್ಣ ಇರ್ತಾವೆ ರೀ. ಇದು ಭಾಜಿ ಅದು ಎಲ್ಲ ಕಡಿಮೆ ಕ ಹೆಚ್ಚು ರೇಟ, ಬಟ್ ಕಡಿಮೆ ಕಡಿಮೆ ಇದ್ದಿರ್ತೈತೆ ರೀ ತರಕಾರಿ. ಮಸಾಲೆನೂ ಎಲ್ಲ ಕಾಸ್ಟ್ಲಿ ಆಗೈತೆ ರೀ. ಮಸಾಲೆ ಅಂತೂ ಖಾಲಿ ಆಗಿತ್ತು, ಸ್ವಲ್ಪ ಇತ್ತು ರೀ. ಅದೆಲ್ಲ ಡ್ರೈ ಮಸಾಲೆದು ಮಾಡಬೇಕಾಗ್ತೈತೆ. ಡ್ರೈ ಮಸಾಲೆ ಮಾಡಿ ನಾನು ಸ್ಟೋರ್ ಮಾಡಿ ಇಟ್ಕೋಬೇಕಂಥೇಳಿ ಮಸಾಲೆದು ಖಾಲಿ ಆಗಿತ್ತು, ಅದಕ್ಕೆ ತೊಗೊಂಡು ಬಂದು ತೊಗೋಬೇಕಂತೇಳಿ ಬಂದೀನಿ ನೋಡಿರಿ. ಮಸಾಲೆದು ತೊಗೊಂಡು ಮಸಾಲೆ ಒಂದು ಹತ್ತು ಹತ್ತು ರೂಪಾಯಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ತೊಗೊಂಡ್ರೂ ಎಲ್ಲ ಇಷ್ಟಿಷ್ಟು ಇಷ್ಟಿಷ್ಟು ಬರಾಕತ್ತೈತಿ. ಭಾಳ ತುಟ್ಟಿ ಐತ್ರಿ. ಗೊತ್ತಾಗ್ತದೆ, ಗೊತ್ತಾಗಂಗಿಲ್ಲ ಮನೆಯೊಳಗಿದ್ದವ್ರಿಗೆ, ತಂದವ್ರಿಗೆ ಗೊತ್ತಿರ್ತಿರ್ತೈತಿ. ಈ ಸಲ ಅಂತ ನನಗೆ ಗೊತ್ತಾಯ್ತು ಅಂತಿರ್ತೆ ನಾನು, ಎಷ್ಟು ಕಡಿಮೆ ಮಾಡಬೇಕು ಅಷ್ಟು ರೊಕ್ಕ ತಂದೇನಿ, ಎಷ್ಟು ರೊಕ್ಕ ತಂದೇನಿ ಅಂತ ಹೇಳ್ತಿರ್ತಾರೆ ಯಾವಾಗೂ. ನನಗನಿಷ್ಟು ಇವ್ರು ಹಾಗೆ ಹೇಳ್ತಾರೆ ಬಿಡು ಅಂತ ಅನಿಸಿತ್ತು. ಆದ್ರೆ ನಾನು ಹೋಗಿ ನೋಡಿದಾಗ ಗೊತ್ತಾಗಿದ್ದು ನೋಡಿರಿ. ಇದಂತೂ ಆ್ಯಪಲ್ ಈಗ ಸ್ಟಾರ್ಟಿಂಗ್ ಬರಾಕತ್ತಾವು, ಎಂಬತ್ತು ರೂಪಾಯಿ ಅರ್ಧ ಕೆ ಜಿ ನೋಡಿರಿ. ಸನಿಕಗ ಮತ್ತು ಶ್ರೇಯಾನಿಗೆ ಜ್ವರ ಬಂದಿದ್ದು ಆ್ಯಪಲ್ ನಾಕತ್ತಿರ ಅಂತ ತೊಗೊಂಡಿದ್ನಿ. ಅಷ್ಟು ಸಣ್ಣ ಸಣ್ಣ ಅದಾವೆ ರೀ, ಆದ್ರೆ ಎಂಬತ್ತು ರೂಪಾಯಿ ಅರ್ಧ ಕೆ ಜಿ ಅಂದ್ರೂ ಒಂದು ಸಣ್ಣ ಸಣ್ಣ ಅದಾವೆ ರೀ. ಅಷ್ಟು ಸ್ವೀಟ್ ಇಲ್ಲ, ಹುಳಿ ಹುಳಿ ಇದ್ದರೂ ಬೇಡಾಕತ್ತಿರ ಅಂತ ತೊಗೊಂಬಂದಿದ್ನಿ. ಒಂದು ನಾಲ್ಕೈದಾರು ಬಂದಿದ್ದು ರೀ. ಮಸಾಲೆನೂ ಖಾಲಿ ಆಗೈತೆ ನೋಡಿರಿ, ಎಲ್ಲ ಹಾಕಿಡಾಕತ್ತೀನಿ. ಮಸಾಲೆ ಏನು ಯೂಸ್ ಆಗ್ತಾವಲ್ಲ ಅಷ್ಟೇ ತೊಗೊಂಬಂದೀನಿ. ಇದನ್ನೆಲ್ಲ ಈ ಥರ ಇಟ್ನೆ ಅಂದ್ರೆ ಮಟನ್ಗೆ ಅದು ಹಾಕಕ್ಕೆ ಯೂಸ್ ಆಗ್ತೈತಿ. ಹಾಗಾಗಿ ಎಲ್ಲ ಇಪ್ಪತ್ತು ಇಪ್ಪತ್ತು ರೂಪಾಯಿ ಇದ್ದಾವೆ ಎಲ್ಲ ಮಸಾಲೆ ತೊಗೊಂಡು ಬಂದಿದ್ದು ನೋಡಿರಿ ನಾನು. ಭಾಳ ಅಂದ್ರೆ ಮಸಾಲೆ ಅಂಗಡಿ ಒಳಗೆ ತೊಗೊಂಡ್ರುಗಳೇ ಪ್ಯಾಟ್ರಿ ಒಳಗೆ ತೊಗೊಂಡ್ರು ಸ್ವಲ್ಪ ಹೆಚ್ಚದು ಕೊಡ್ತಾರೆ. ಏನು ಅಂಗಡಿ ಒಳಗೆ ತೊಗೊಂಡ್ರು ಕೂಡ ಸ್ವಲ್ಪ ಕಡಿಮೆ ಕೊಡ್ತಾರೆ. ಹಾಗಾಗಿ ನೋಡಿರಿ ಇದು ಚಲೋ ಕೊಟ್ಟಾರೆ, ನನಗಂತೂ ಚಲೋ ಅನಿಸ್ತು. ಚ ಇದು ಮಸಾಲೆ ಹೆಚ್ಚು ಕೊಟ್ಟವರು. ಅದು ಅಂಗಡಿ ಒಳಗೆ ತೊಗೊಳಕ್ಕೆ ಹೋದ್ರೆ ಅಷ್ಟು ಕಡಿಮೆ ಕೊ ಅಷ್ಟು ಹೆಚ್ಚು ಕೊಡೋಂಗಿಲ್ಲ, ಕಡಿಮೆನೂ ಕೊಟ್ಟಿರ್ತಾರೆ ರೀ. ಹೆಂಗಾದ್ರೂ ಪೇಟೆಗೆ ಹೋಗಿನೇ ತೊಗೋಬೇಕಂತೇಳಿ ತೊಗೊಂಡಿದ್ದು ನೋಡಿರಿ. ಖುಷಿ ಆಯ್ತು ರೀ. ಯಾಕಂದ್ರೆ ಮಸಾಲೆ ಅಂತೂ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿದು ಮಸಾಲೆ ಎಲ್ಲ ಚೀಟ್ ಚೀಟ್ ಕಟ್ಕೊಂಡ್ರು ಸ್ವಲ್ಪ ಜಾಸ್ತಿನೇ ಬಂದಿತ್ತು ರೀ. ಹೆಣ್ಮಕ್ಳು ಏನು ಮಾಡ್ತಾರೆ ರೀ, ರೇಟ ಕಡಿಮೆ ಮಾಡಿ ಅದು ತೊಗೊಂಡು ಬಂದಿರ್ತಾರೆ. ಒಂದು ಹತ್ತು ಇಪ್ಪತ್ತು ರೂಪಾಯಿ ಮಾಡಿ ಕಡಿಮೆ ಮಾಡಿರಿ ಮಾಡಿರಿ ಅಂಥೇಳಿ ಕೇಳಿ ಮಾಡಿ ಕಡಿಮೆ ರೇಟ್ ಮಾಡಿ ತೊಗೊಂಡು ಬಂದಿರ್ತಾರೆ. ಒಂದು ಹತ್ತು ಇಪ್ಪತ್ತು ರೂಪಾಯಿ ಬಚಾದ್ರೆ ಸಾಕು ಅಂತೀವಿ ರೀ ನಾವು. ಆದ್ರೆ ಗಂಡು ಮಕ್ಳು ಏನು ಮಾಡ್ತಾರೆ, ಒಟ್ಟೆ ರೇಟ್ ಅದು ಕಡಿಮೆ ಮಾಡೋಂಗಿಲ್ಲ. ಎಷ್ಟಿದೆ ಅಷ್ಟು ಅವ್ರೇನು ಹೇಳ್ತಾರೆ ನೋಡಿರಿ ವ್ಯಾಪಾರಸ್ಥರು ಅಷ್ಟು ಕೊಟ್ಟು ಬಂದಿರ್ತಾರೆ ರೀ. ಹೆಣ್ಮಕ್ಳ ಜಿಪುಣತನನ ಮಾಡ್ತಾರೆ ನೋಡಿರಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಅಂದ್ರೆ ಲೈಕ್ ಮಾಡಿ.